ನಮ್ಮ ಅಕ್ಕ ಸಾಂಬಾರು, ಕಾಯಿ ಸಾರು ಮಾಡಿ, ಅನ್ನ ಮಾಡಿ, ಮೊಟ್ಟೆ ಬೇಯಿಸಿಟ್ಟವಳೆ. ನನ್ನ ಮಗ ಚೆನ್ನಾಗಿಲ್ಲ ಅಂತವನೆ. ನಾವು ಕಾಯಿ ಸಾರಿಗೆ ನಮ್ಮ ಮನೇಲಿ ಗೌರ್ಮೆಂಟ್ ಸಾರು ಅಂತೀವಿ. ನಮ್ಮಪ್ಪ ಕಟ್ಟಿರೋದು ಗೌರ್ಮೆಂಟ್ ಸಾರು ಅಂತ.
Hi, friend.
hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗ ಏನಿಲ್ಲ, ಆ್ಯಕ್ಚುಲಿ ನಾನು ಹೈದ್ರಾಬಾದ್ ಬಂದಿರೋದು ವೀಸಾ ಸ್ಟ್ಯಾಂಪಿಂಗ್ಗೆ. ಅದೆಲ್ಲ ಏನು ಹೇಳ್ಬಾರ್ದು ಹಿಂಗೆ ವೀಡಿಯೋದಲ್ಲೆಲ್ಲ ಅಂತಾರಲ್ಲ, ಅದಕ್ಕೆ ಹೇಳಿರಲಿಲ್ಲ. ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರಿ, ಯಾಕೆ ಹೈದ್ರಾಬಾದ್ಗೆ ಹೋಗಿದ್ದೀರಾ, ಯಾಕೆ ಯಾಕೆ ಅಂದ್ಬಿಟ್ಟು. ಸೊ ಅದಕ್ಕೆ ಏನಿಲ್ಲ, ರೆಡಿಯಾಗಿದ್ದೀವಿ. ಜಸ್ಟು ರೆಡಿಯಾಗಿ ಇವಾಗ ತಿಂಡಿ ತಿಂದು ಆಮೇಲೆ ಅಲ್ಲಿ ಹೋಗಿ ಬರ್ತೀವಿ.
Eat the whole thing.
So ಅಲ್ಲಿ ಹೋಗಿ ಬಂದಮೇಲೆ
Eat the whole thing.
ಆಮೇಲೆ ಏನಿಲ್ಲ, ನೋಡಬೇಕು. ಹೊರಗಡೆ ಹೋಗೋಣ ಅಂದರೆ ಇವನು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಚಿರು ನಿಕ್ಕು. ಕಾಲು ನೋವು ಕಾಲು ನೋವು ಅಂದ್ಕೊಂಬಿಟ್ಟು ಫುಲ್ ಮಧ್ಯರಾತ್ರಿ 2-3 ಸರಿ ಎದ್ದಿದ್ದ. ಕೈ ಕಾಲೆಲ್ಲ ಒತ್ಕೊಂಬಿಟ್ಟು ಕೂತಿದ್ದೆವು ನಾವು. ಸೊ ಈಗೇನಾದರೂ ಕರ್ಕೊಂಡು ಹೋದರೆ ಏನು ಮಾಡ್ತಾನೋ ಗೊತ್ತಿಲ್ಲ, ಹೋಗಬೇಕಾಗುತ್ತೋ ಇಲ್ಲೋ.
Where are we going?
ಯಾಕೆಂದರೆ ಕಾಲು ನೋವು ಅಂತ ಅಂದರೆ ಮತ್ತೆ ಎತ್ಕೊಂಡು ತಿರುಗಾಡಬೇಕು.
Where are we going? Where are we going?
Going to visa stamping, we are going to interview.
What is going to do?
Interview ಅಂದರೆ ಪಪ್ಪ ಹತ್ರ ಹೋಗೋಕ್ಕೆ ವೀಸಾ ಬೇಡ ನಮಗೆ.
Or they won't let us back to North Carolina.
Yes,
Or they're gonna kick out the North Carolina and they're gonna kick out all the house. They're gonna make one house.
ಕನ್ನಡದಲ್ಲಿ ಮಾತಾಡಬೇಕು. ನಿಕ್ಕು ಕನ್ನಡದಲ್ಲಿ ಮಾತಾಡ್ತಿಲ್ಲ, ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾನೆ ಅಂದ್ಬಿಟ್ಟು ಕಮೆಂಟ್ ಹಾಕಿದರು.
So
ಕನ್ನಡದಲ್ಲಿ ಮಾತಾಡಬೇಕಪ್ಪಾಜಿ, ಆಯಿತಾ?
no.
ನೋಡಿ, ನೋ ಅಂತೆ.
Look at how long it.
ಕೆಲ್ಸಕ್ಕೆ ಹೋಗೋಕೆ ಶುರು ಆದಮೇಲೆ ಅಣ್ಣ ತಮ್ಮ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗೆ ಆಗ್ಬಿಟ್ಟವನೆ ನಿಕ್ಕು.
Now children knows.
Chiru ನೋಡೋಣ, ಚಿರು ಅಣ್ಣ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ನೋಡಿ ಕನ್ನಡ, ಹಂಗೆ ನೀನು ಮಾತಾಡಬೇಕು. ನಿನ್ನ friends ಎಲ್ಲ ಇಲ್ಲಾಂದ್ರೆ ಆಡ್ಕೊತಾರೆ, ನಿಕ್ಕುಗೆ ಕನ್ನಡನೇ ಬರಲ್ಲ ಅಯ್ಯೋ ಅಂತ.
Children some because I want to talk English.
English ಮಾತಾಡಬೇಕು, ಕನ್ನಡನೂ ಮಾತಾಡಬೇಕು.
Children, no, children, now children forgot how to talk Kannada.
ಏನೂ ಇಲ್ಲ, ಅವನಿಗೂ ನೆನಪಿದೆ.
I only talk that in phone calls.
ಇಲ್ಲಿ ವೀಡಿಯೋದಲ್ಲೂ ಮಾತಾಡಬೇಕು.
No.
Video call ಮಾಡಿದಾಗ ಮಾತ್ರ ಮಾತಾಡ್ತೀನಿ ಕನ್ನಡನ ಅಂತ ಹೇಳ್ತಾವನೆ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಕ್ಯಾಬೆಲ್ಲ ಬುಕ್ ಮಾಡಿಬಿಟ್ಟು ಹೋಗಿ ಬರ್ತೀನಿ.
Jumping up in the muddy puddle. Jumping up in the muddy puddle.
so ಅಲ್ಲಿಗೆ ಏನು ತೊಗೊಂಡು ಹೋಗಂಗಿಲ್ಲ, ಮೊಬೈಲ್ ಗಿಬೈಲೆಲ್ಲ ಏನೂ. ಸೊ ಹೋಗಿ ಬಂದು ಫಸ್ಟ್ ಇವಾಗ ತಿಂಡಿ ತಿನ್ಕೊಂಬರಕ್ಕೆ ಹೋಗ್ತೀವಿ, ಆಮೇಲೆ ಹೋಗಿ ಬಂದ್ಬಿಟ್ಟು ಆಮೇಲೆ ಸಿಗ್ತೀವಿ.
Ooh.
ನಮ್ಮ ನಿಕ್ಕು ಅವರು ಒಂದು ಕ್ರೋಸೆಂಟು, ವಾಟ್ರ್ ಮೆಲನ್ನು, ಒಂದು ಕಪ್ ಕೇಕು, ಇದೊಂದೇನೋ ಬ್ರೆಡ್ ಇದೂ, ಮತ್ತು ಒಂದೆರಡು ಸ್ವಲ್ಪ ಸಲಾಡ್ ತೊಗೊಂಡವನೆ, ತಿಂತಾವನೆ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುರಿಮರಿ ಮೇಯ್ತಾ ಇದೆ. ನಾನು 2 ದೋಸೆ ತೊಗೊಂಡಿದ್ದೀನಿ.
ಇನ್ನೂ ಏನೇನೋ ಇದ್ದಾವೆ ಅಲ್ಲಿ. ಸಾಕಿಷ್ಟೇ ಸದ್ಯಕ್ಕೆ. ನೋಡೋಣ, ತಿನ್ಬಿಟ್ಟು ಬೇಕಂದರೆ ಹೋಗಿ ತಗೊಂಡು ಹಾಕ್ಕೊಳ್ಳೋದು. ಪಾಪ ಬೇಗ ಬೇಗ ಫಿನಿಶ್ ಮಾಡು. ಮತ್ತು juice, grape juice.
Ma'am, everything is all right, na?
Yeah, juice.
Hello.
Say hi.
<laughs>
Hi ಮಾಡು. ದೋಸೆ ಎರಡು ಥರ ಚಟ್ನಿ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡೋಣ. ವೈಟ್ ಚಟ್ನಿದು. ಉಪ್ಪು ಚಟ್ನಿ ಚೆನ್ನಾಗಿದೆ, ಉಪ್ಪು ಸ್ವಲ್ಪ ಜಾಸ್ತಿ. ಇದು ರೆಡ್ ಚಟ್ನಿ ಯಾವುದೋ ಗೊತ್ತಿಲ್ಲ ನನಗೆ, ಟೇಸ್ಟೇ ಗೊತ್ತಾಯ್ತಾ ಇಲ್ಲ. ವೈಟ್ ಚಟ್ನಿ ಚೆನ್ನಾಗಿದೆ.
Do you like chocolate?
No, I don't like.
But why you got that?
ನಿಂಗೆ ತಿನ್ಸೋಕ್ಕೆ.
Huh?
Dosa taste ಮಾಡಿ, ಚೆನ್ನಾಗಿದೆ ಅಪ್ಪಾಜಿ.
Oh.
ಅಂತ ನಮ್ಮ ನಿಕ್ಕು ಕರ್ಕೊಂಡು ಬಂದಿರೋದಕ್ಕೆ ನನಗೆ 5 ನಿಮಿಷಕ್ಕಾಗೋ ಕೆಲಸಗಳೆಲ್ಲ ಅರ್ಧ ಗಂಟೆ, 15 ನಿಮಿಷ, 20 ನಿಮಿಷ ಆಯ್ತಾವೆ. ತಿಂಡಿ ತಿನ್ಕೊಂಡು ಹೋಗೋಣ ಬೇಗ ಬಾ ಅಂತ ಕರ್ಕೊಂಬಂದರೆ ತಿಂತಾನೇ ಅವನೇ, ತಿಂತಾನೇ ಅವನೇ. ಅಲ್ಲ ನಿಕ್ಕೋ? ಹ್ಞೂ ಅಂತ ತಿನ್ಕೊ. ಇವೆಲ್ಲ ಖಾಲಿ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ನೋಡೋಣ. ಹಾಯ್ ಮಾಡು.
Hi.
ಹೊರಟ್ವಿ ಇವಾಗ Full.
Hey.
Okay, hi ಮಾಡು.
Hi.
Hi. ಆಯಿತು, ಫುಲ್ಲು ಎಲ್ಲ ಕೆಲಸನೂ ಹೋಗಿದ್ದೆಲ್ಲ ಒಳ್ಳೇದಾಯಿತು. ಇವಾಗ
I'm weird. I'm weird.
ಏನಿಲ್ಲ, ಜಸ್ಟ್ ಹೋಗೋದಷ್ಟೇ. ಹೋಟೆಲ್ ಚೆಕ್ಔಟ್ ಮಾಡ್ಕೊಂಬಿಟ್ಟು ಎಲ್ಲಾದರೂ ಹೋಗೋಣ ಅನ್ಕೊಂಡ.
Hi.
ಅದು ಹೆಂಗಾಯ್ತಂತ ಅಂದರೆ, ಇವನು ಅಲ್ಲೇ ಕ್ಯೂ ಅಲ್ಲಿ ನಿಂತಿದಾಗ ಫುಲ್ ಎತ್ಕೊ ಎತ್ಕೊ ಅನ್ನೋಕೆ ಶುರು ಮಾಡ್ದ.
Hi. Hi.
ಅದಕ್ಕೆ ಬೇರೆ ರಿಸ್ಕ್ ತಗೊಳ್ಳೋದು ಬೇಡ, ಎಲ್ಲೂ ಹೋಗ್ಬಿಟ್ಟು ಅಂದ್ಬಿಟ್ಟು ಡೈರೆಕ್ಟು ಏರ್ಪೋರ್ಟ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಸೊ ನಾನು ಬಂದು ಡ್ರೆಸ್ ಎಲ್ಲ change ಮಾಡಿಕೊಂಡೆ, ನೆನ್ನೆ ಹಾಕ್ಕೊಂಡಿದ್ನಲ್ಲ ಅದೇನೆ.
Time to take out the card.
ಇದಕ್ಕಪ್ಪಾಜಿ ಸ್ವಲ್ಪ ಟ್ರಾವೆಲ್ ಮಾಡೋದಕ್ಕೆ ಕಂಫರ್ಟಬಲ್ ವೇರ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸೊ ಇವಾಗ ಚೆಕ್ಔಟ್ ಮಾಡಿ ಹೊರಡ್ತಿರೋದೇ ಅಲ್ಲ.
Time to get the card.
ಹಾಂ ಬಾಪಜಿ.
I'm gonna get key cover.
ಹಾಂ, Key cover ಹಾಕಪ್ಪಾಜಿ, ಬ್ಯಾಗ್ ಎತ್ಕೊತೀನಿ ನಾನು, ಆಯಿತಾ?
Okay.
Okay. ನಿಕ್ಕು ಫುಲ್ ಹೊಟ್ಟೆ ಹಸಿ ಅಂತವನೆ. ಇಲ್ಲಿ ಏನಾರು ಕೊಡ್ಸೋಣ ಅಂದರೆ ಏರ್ಪೋರ್ಟಲ್ಲಿ ಯಾವ ಶಾಪು ಓಪನ್ ಇಲ್ಲ, ರೆಸ್ಟೋರೆಂಟ್ಗಳು ಮಾತ್ರ, ಯಾವ ಓಪನ್ ಇಲ್ಲ. ಇದು KFC, ಅಲ್ಲೊಂದು ಇನ್ನೊಂದು ಯಾವುದೋ ಇದೆ, ಮತ್ತು ಅಲ್ಲಿ ಸಬ್ವೆ ಇದೆ, ಅದು ಓಪನ್ ಇಲ್ಲ. ಯಾಕೋ ಗೊತ್ತಿಲ್ಲ, ಮೋಸ್ಟ್ಲಿ ಒಂದು ರೆಸ್ಟೋರೆಂಟ್ಗಳು ಓಪನ್ ಇಲ್ಲ.
ಬಾ, ಏನು ಮಾಡೋಣ ಈಗ ಮಮ್ముಗೆ?
Can I buy a car?
ನೋಡೋಣ ಬಾಪಾಜಿ, ಬೆಂಗಳೂರಲ್ಲೇ ಹೋಗಿ ತಗೋಬೇಕಷ್ಟೆ. ಯಾವುದು ಇಲ್ಲ ಇಲ್ಲಿ ಮಮ್ಮು ಅಂಗಡಿನೇ ಇಲ್ಲ ಇಲ್ಲಿ ನೋಡಿ, ಎಲ್ಲ ಕ್ಲೋಸ್ ಮಾಡೋರೆ, ಒಂದೂ ಇಲ್ಲ. ಬೇರೆವೆಲ್ಲ ಇದ್ದಾವೆ, ಊಟದವೇ ಇಲ್ಲ ಯಾವ. ನಿನ್ನ ಮಮ್ಮು ಕೊಡಿಸ್ತೀನಿ, ಓಕೆ? ಯಾರಾದರೂ ಬಂದರೆ ನೋಡು, ಬಂದು ನೋಡು. ಆಯಿತು, ಇವಾಗ ಹೊರಟ್ವಿ, ಹೋಗ್ತಿದ್ದೀವಿ ಆಲ್ರೆಡಿ ಫ್ಲೈಟಲ್ಲಿ. ಫುಲ್ ಸೌಂಡು. ನಿಕ್ಕುಗೆ ಮಮ್ಮು ಏನೂ ಸಿಕ್ಕಿಲ್ಲ ಅಂದ್ಬಿಟ್ಟು ಫುಲ್ಲು ಸ್ಯಾಡ್ ಆಗ್ಬಿಟ್ಟಿದ್ದಾನೆ. ನಾನೇನು ಮಾಡಲಿ, ಏನಿಲ್ಲ, ನೋಡ್ತೀನಿ, ಇಲ್ಲಿ ಕೇಳ್ತೀನಿ ಅಪ್ಪಾಜಿ ಆಂಟಿಗೆ, ಏನಾದರೂ ಮಮ್ಮು ಸಿಕ್ಕಿದ್ರೆ ಕೊಡಿಸ್ತೀನಿ, ಓಕೆನಾ? ಸ್ನ್ಯಾಕ್ಸ್ ಮಮ್ಮು ಏನಾದ್ರು ಸಿಕ್ಕಿದ್ರೆ ಫುಲ್ಲು ಹೊಟ್ಟೆ, ನನಗೂ ಹೊಟ್ಟೆ ಹಸಿ. ನಾನು ಏರ್ಪೋರ್ಟಲ್ಲಿ ಏನಾದ್ರು ತಿನ್ಕೊಳ್ಳೋಣ ಅಂದ್ಬಿಟ್ಟು ಬಂದ್ವಿ, ಅದು ನೋಡಿದ್ರೆ ಏನೂ ಇಲ್ಲ, ಎಲ್ಲ ಸ್ಟೋರೆಲ್ಲ ಕ್ಲೋಸ್ ಆಗಿದೆ, ರೆಸ್ಟೋರೆಂಟ್ಗಳು. ಬೇಬಿ ಕೊಡಿಸ್ತೀನಿ ಅಪ್ಪಾಜಿ ಏನಾದ್ರು. ಇನ್ನು 1 ಅವರ್ ಇಟ್ಟು ಹೋಗ್ಬಿಡ್ತೀವಿ ಬೆಂಗಳೂರಿಗೆ.
Can we get some food?
ಅವ್ರ ಹತ್ರ ಇದ್ದಿರೋ ಕೊಡ್ತಿರ್ಲಿಲ್ವ ಅವರು? ನಾನು ಕೇಳಿದಾಗ ಅವ್ರ ಹತ್ರ ಇದ್ದಿದ್ದು ಕೊಟ್ಟರು ತಾನೆ. ವೆಯ್ಟ್ ಮಾಡು, ಹೊರಗಡೆ ಹೋಗೋ ತನಕ ಕೊಡಿಸ್ತೀನಿ.
It's the only cupcake.
ಏನಿರುತ್ತೆ ಅದು ಕೊಡಿಸ್ತೀನಿ. ನಿನ್ನ ಹತ್ರ ನೀನು ಕೇಳ್ಕೊಂಡವೆಲ್ಲ ಇರಲ್ಲ ಅವ್ರ ಹತ್ರ, ಅದೇನಿರುತ್ತೆ ಅದು ತಗೊಳ್ಳುವಂತೆ.
Oh, it's Sprite.
Sprite ಕೊಟ್ಬಿಡ್ತೀನಿ.
Sprite and food. Chicken.
ಬಂದ್ವಿ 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 ಬಂದ್ವಿ. S S R O 3 4 5. Yes, ಹೆಂಗೆ ಹೋಗ್ತಿದೀವಲ್ಲ ಪಯ್ಯ?
Angel on it! Your seatbelt right now.
ಹಾಂ,
So tasty.
ಬಂದ್ವಿ ಇವಾಗ. ಎಷ್ಟು ಬಂದು ಒಂದು 10-20 ನಿಮಿಷ ಆಯಿತು. ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡಿರಲಿಲ್ಲ, ಬರೋದೆಲ್ಲ ಮಾಡ್ಕೊಂಡಿಲ್ಲ ಅಷ್ಟೊಂದು.
I'm gonna give one biscuit to Mom.
ಬೇಡ ಪೂಜೆ, ಬಿಸ್ಕೆಟ್ ಎಲ್ಲ ತಿನ್ಬೇಡ್ರಿ, ಮಮ್ಮು ತಿನ್ನೋಣ.
Mommy wants one.
ನಮ್ಮ ಅಕ್ಕ ಅವರು, ಓ ಎಷ್ಟೋ ಇದೇನೋ ನಿಮ್ಮ ಅಕ್ಕ ಅವರು ನಿಮ್ಮ ಸ್ವಂತ ಅಕ್ಕನ ಎಷ್ಟೊಂದು ಹೆಂಗಾಗವ್ರು ಹೇಳ್ತಿದ್ರು ಕಣೆ ನಿಮಗೆ. ಹೌದು, ನಮ್ಮ ಸ್ವಂತ ಅಕ್ಕನೇ, ಅವಳಾದ್ಮೇಲೆ ನಾನು ಹುಟ್ಟಿರೋದು, ನಮ್ಮ ಸ್ವಂತ ಅಕ್ಕನೇ. ಯಾರೋ ಇನ್ನೊಬ್ರು ಕಮೆಂಟ್ ಹಾಕಿದ್ರು ನಿಮ್ಮ ಅಕ್ಕ ಮಳವಳ್ಳಿಲಿರೋದ ಅಂದ್ಬಿಟ್ಟು. ಹೌದು, ಇವಾಗ ಅಲ್ಲಿಗೆ ಬಂದಿರೋದು ನಾವು. ಹಾಂ, ಜಸ್ಟ್ ಬಂದ್ವಿ, ಈಗ ಊಟ ಮಾಡಿ ಮಲ್ಕೊಳ್ಳೋದು.
When I get one tomorrow, when I get one tomorrow, one second.
ಏನಪ್ಪಾಜಿ? ಹ್ಞೂ, ಈಗ ತಿನ್ಬೇಡ್ರಿ ಬಿಸ್ಕೆಟು, ಮಮ್ಮು ತಿನ್ನೋಣ, ಎತ್ತಿಡ್ರಿ.
Hey.
ಚೆನ್ನಾಗಿಲ್ಲ ಸಾರು? ಹೆಂಗಿದ್ದವ ಸಾರು? ಬೇಡ ದೊಡ್ಡಮ್ಮ ಈಗ ನಮ್ಮ ಅಕ್ಕ ಸಾಂಬಾರು ಕಾಯಿ ಸಾರು ಮಾಡಿ ಅನ್ನ ಮಾಡಿ ಮೊಟ್ಟೆ ಬೇಯಿಸಿಟ್ಟವಳೆ.
ಬಂಬುಡು.
ನನ್ನ ಮಗ ಚೆನ್ನಾಗಿಲ್ಲ ಅಂತವನೆ. ನಾವು ಕಾಯಿ ಸಾರಿಗೆ ನಮ್ಮ ಮನೇಲಿ ಗೌರ್ಮೆಂಟ್ ಸಾರು ಅಂತೀವಿ. ನಮ್ಮಪ್ಪ ಕಟ್ಟಿರೋದು ಗೌರ್ಮೆಂಟ್ ಸಾರು ಅಂತ. ಚೆನ್ನಾಗದೆ ಚಿನ್ನ, ಒಂಚೂರು ಸಪ್ಪೆ ಆಗದಷ್ಟೇ. ಮುಂದೆ ಮುಂದಕ್ಕೆ ಬಾ, ಯಾಕೆ ಹಿಂದಿಂದ ಹೋಯ್ತಾ ಇದೆ?
ನಂದು ಫೋನ್ ಹೊಟ್ಟೆ ತುಂಬ ಕೊಡ.
ಉಪ್ಪು ಹಾಕೊಂಡ್ರೆ ಚೆನ್ನಾಗಲ್ಲ ಕರೆಕ್ಟಾಗಿ.
ಅಲ್ಲ, ಸ್ವಲ್ಪ ಸಪ್ಪೆ. ಏನು ನೋಡ್ತಿದ್ಯಾ ಮಿತ್ತು? ಏನು ಮಾಡ್ತಿದ್ಯಾ ಮಿತ್ತು? ಅನ್ನೋದೇ ಗೊತ್ತಾಗ ನಿಮ್ಮ ಬಾಯಿ.
ಅದೇನೋ ಝೂಮ್ ಮಾಡ್ತಾನೆ ಕಣಂಗೆ.
ಸೊಳ್ಳೆಯ.
ದಿಕ್ಕು ಸತ್ತಾಗಿರೋ ಸೊಳ್ಳೆ ಝೂಮ್ ಮಾಡಿ ಮಾಡಿ ನೋಡ್ತಿದ್ದೀವಾ.
ಡರ್ಟಿ ಬಾಯ್.
No, you're identical.
ಹ್ಞೂ.
No, you're identical.
ನಂಗಲ್ಲಲ್ಲ.
ನೆನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ ಇವಾಗ. ನಿಕ್ಕು ಎಲ್ಲ ಬಾಯ್ ಬಾಯ್ ಅಂದ್ಬಿಟ್ಟು ಹೋಯ್ತಾನೆ. ನಮ್ಮಮ್ಮ ರಾತ್ರಿ ಮರಳಿ ಬಂದ್ರಲ್ವಾ ನಮ್ಮ ಅಕ್ಕವ್ರ ಮನೆಗೆ, ಫುಲ್ಲು ನೋಡಿ ಸ್ನಾನನೂ ಮಾಡಿಲ್ಲ, ಹಂಗೆ ಓಡ್ ಬರ್ರಿ ಓಡ್ ಬರ್ರಿ ಅಂದ್ಬಿಟ್ಟು ಕರ್ಸ್ಕೊಂಡು ಇವತ್ತೇ ಮಡಕೆ ಇಕ್ತಿರೋದು. ನಾನು ಹೈದ್ರಾಬಾದ್ಗೆಲ್ಲ ಹೋಗಿ ಬಂದಲ್ಲ, ಆಗಿಲ್ಲ ಬರೋದಕ್ಕೆ. ಈಗ ಬಂದೀವಿ, ಓಡ್ ಬಂದ್ವಿ ಎದ್ದು ಹಂಗಂಗೇನೆ. ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ವೀಡಿಯೋ ಮಾಡ್ಕೊ ಬಾ ಬಾ ಅಂತ ನಮ್ಮಮ್ಮ. ಅದಕ್ಕೆ ಮಡಕೆ ಇಕ್ಕೋದಕ್ಕೆ ಏನೇನೋ ರೆಡಿ ಮಾಡ್ಕೊಂಡಿದೆ ಎಲ್ಲ. ಏನೋ ಅಡುಗೆಗಳೆಲ್ಲ ಮಾಡಿ. ಆ್ಯಕ್ಚುಲಿ ಇದಕ್ಕೆ ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ?
ಇಲ್ಲಿ ಮಾಡ್ತಾರೆ.
ನಾನ್ ವೆಜ್ ಮಾಡ್ತಾರೆ ತಾನೇಮ್ಮ?
ಇನ್ನೊಂದ್ಸರಿ ಮಾಡ್ಬೇಕಲ್ಲ.
ಅದೇ ಅದೇ.
ತೀರ್ಥ
ಹ್ಞೂ,
ಎಲ್ಲ ಜೋಡಿಸ್ತೀನಿ ಇಲ್ಲ ಯಾಕೆ ಸುಮ್ಮನೆ ಸಿಂಪಲ್ ಮಾಡ್ತಾರೆ, ಆಯ್ತು ಮಾಡ್ತಾರೆ.
ಇದು ಈಗ ಮಡಕೆ ಇಕ್ಕುದಂದ್ರೆ ಅದೇ ನಾನ್ ವೆಜ್ ಎಲ್ಲ ಮಾಡಿಬಿಟ್ಟು ಮಾಡ್ತಾರೆ. ಇವಾಗ ಇನ್ನು ಆಮೇಲೆ ಗೌರಿ ಹಬ್ಬನೂ ಮಾಡಿಲ್ಲ ನಾವು.
ಬರೀ ಮೊಟ್ಟೆ.
ಆ್ಯಕ್ಚುಲಿ ಗೌರಿ ಹಬ್ಬ ಮೊನ್ನೆ ಇತ್ತು ತಾನೇ?
ಗೌರಿ ಹಬ್ಬ ಮಾಡ್ಬೇಕಲ್ಲ, ಹೇಗೆ ಬೇಯಿಸ್ತಾರೆ.
ಹ್ಞೂ, ಹಬ್ಬನೂ ಮಾಡಬೇಕಲ್ಲ, ಅದಕ್ಕೆ ಹಂಗೆ ಸಿಂಪಲಾಗಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಏನಿಲ್ಲ, ಎಗ್ ಬೇಯಿಸ್ಕೊಂಡಿದ್ದೆ. ಪಾಯಸ, ಇದು ನನ್ನ ಫೇವ್ರೇಟ್ ಪಾಯಸ, ಅಕ್ಕಿ ಪಾಯಸನವಾ? ಎಸ್. ಅನ್ನ ಸಾರು ಇಷ್ಟೇ ಮಾಡಿರೋದು. ಹಬ್ಬನೂ ಮಾಡಬೇಕು.
ಹುಷಾರಕ್ಕ.
ಈಗ ಕರ್ಸ್ ನಾವು ಬಾ ಬಾ ಹಬ್ಬ ಮಾಡ್ತಾ ಹಬ್ಬ ಮಾಡ್ತಾ ಬಾ ಅಂದ್ಬಿಟ್ಟು.
Mommy.
ಓ
ನಮ್ಮ ಹೇಗೆ ಕೊಟ್ಟಿಲ್ಲ ಅಂದರೆ ಬಾಲ್ ಹಾಕ್ಸ್ಕೊಡು.
ನಿಮ್ಮ ಮನೆ ಹೇಗೆ ಪಡ್ಕೊಂಡಿನಿ ಅಂದರೆ ಬಾಲ್ ಬಿಟ್ಕೊಡೋದ?
ಬಾಲು.
ಮೂರು ದಿನ ಬಾಡಿಗೆ ನುಗ್ಸಿದ್ದು.
ಒಗ್ಲಾಕಿ ಒಂದು ಬದನೆಕಾಯಿ ಹಾಕಿ, ಲಕ್ಷ್ಮಣ ನೋಡಿ ಮಿಕ್ವಾದ ಮಾಡಿ ಮಿಟ್ಟಂದು ಕಲ್ಬಂಡೆ ಕಡ್ಡಿ ಕರೆಸಿ ಕಳ್ಸಿಕೊಟ್ಟಂತ ಅಚ್ಚುನಮ್ಮ ಚಾನಲ್ ಶಿವಣ್ಣ ಗೋವಿಂದ ಗೋವಿಂದ.
ಯಾವಾಗ ಗೋವಿಂದ ಇಕ್ಬೇಡ ನಿಂತಿದ್ರಲ್ಲಪ್ಪ ಈಗ.
ಅಣ್ಣ, ಹಳದ್ ಮಾಡ್ಕೊಂಡು ನೋಡೋಕ್ಕಾಗಿಲ್ಲ ಕಣ.
ಅದು ಮಾಮೂಲಿ ಬಂದ್ಬಿಟ್ರು ಅಂತ ಅಲ್ವಾ?
ಯಾಕೆ?
ಆಗಿಂದ ಏನು ನಡ್ಕೊಂಡದ
ಹಾಂ,
ಯಾಕೆ?
ಅದನ್ನೇ ಮಾಡ್ಬೇಕು ನಾವು. ಅವ್ರು ಹೇಳೋದೊಂದು ಈಗ ಹೊಸ ಮಾಡೋಕ್ಕಾಗೋಲ್ಲ.
ಅದೇ ಈಗ ಇವರು ಗೋವಿಂದ ನಿಕ್ಬೇಡ್ರಿ ಅಂತಾರೆ, ಬಟ್ ಗೋವಿಂದ ನಿಕ್ಕದೇನೆ ಆಗೋದೇ ಇಲ್ಲ.
ಗೋವಿಂದ ಅದಕ್ಕೆ.
ಅಣ್ಣ, ಆಗಿಂದ ಏನು ನಡ್ಕೊಂಡ್ ಅದು ಮಾಡ್ಬೇಕಣ್ಣ.
ಹೌದು.
ಹ್ಞೂ, ಅದು ಅವ್ರು ಅರ್ಥ ಮಾಡ್ಕೋಬೇಕಷ್ಟೆ.
ಸಣ್ಣ
ಅವ್ನು ಕೊಟ್ಟಿದ್ದಾನ ಹಾಕ ನೋಡು.
ಹಾಕ ಇಲ್ಲ.
ಮಾಮಿ ಕಾಸಕವಾ.